ವೆಹಿಕಲ್ಸು ಇಲ್ಲ ಜಾಸ್ತಿ. ನಿಲ್ಸಿ ಸುಮಾರು ಹೊತ್ತಾದ ಮೇಲೆ ಬಂತಪ್ಪ ಟ್ರೈನು. ರೋಡ್ ನೋಡ್ರಿ ಹೆಂಗೆ ಸ್ಟ್ರೈಟ್ ಆಗೈತೆ, ಎಲ್ಲ ಕಾವೇರಿ ನದಿನೇ ನೋಡ್ರಿ ಕಾಣೋದು. ಒಳಗಡೆ ತರ್ಬೇಕಾದ್ರೆ ಗೇಟ್ ಫುಲ್ಲು ಚಿಕ್ಕ ಗೇಟ್ ಇದು, ಒಂದು ಒಂದೂವರೆ ಇಂಚಲ್ಲಿ ಪಾಸ್ ಮಾಡ್ಕೊಂಡ್ ಬಂದಿದ್ದಾಯ್ತು. ಒಂಥರ ಪ್ರಶಾಂತವಾಗೈತೆ ಗುರು ಊರು. ನೀರು ಫುಲ್ ಬಿಟ್ರೆ ಇಲ್ಲೆಲ್ಲ ಫುಲ್ ಹರಿತಾ ಇರುತ್ತೆ ಅನ್ಸುತ್ತೆ ನೀರು. ಟ್ರಾಫಿಕ್ಕು ಅಲ್ಲೆಲ್ಲೂ ಕಾಣಲಿಲ್ಲ ಅದೇ ಟ್ರಾಫಿಕ್ಕು. ಅದ್ರಲ್ಲಿ ಇವ್ನು ಯಾರೇ ಈ ಗಾಡಿ ಅವನು ಇಲ್ಲಿ ಯೂ ಟರ್ನ್ ಮಾಡ್ಕೊಳಕ್ ಹೋಗ್ತಾವನ್ ಇಲ್ಲಿ.
ಈ ಗಾಡಿ ವ್ಯಾಪಾರ ಆಗೈತೆ, ಅದಕ್ಕೆ ಗ್ಯಾರೇಜ್ ಹತ್ರ ರೆಡಿ ಮಾಡಿಸ್ತಾ ಇದ್ದೀವಿ, ಲೋಕಲ್ಗೆ ಶಿಫ್ಟಿಂಗ್ ಅಂದ್ಬಿಟ್ಟು.
ನೋಡಕ್ಕೇನೆ ಭಯ ಆಯ್ತದ ಗುರು, ಒಬ್ಬೊಬ್ಬರೇ ಹೋದ್ರೆ ಇವಾಗ ಇಂಥ ಟೈಮಲ್ಲಿ ಒಳ್ಳೆ ಗೋಸ್ಟ್ ಹಂಟಿಂಗ್ ಮಾಡ್ಬೋದು. ಇದೆ ಅಲ್ಲಿಗೆ. ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ತುಂಬ ದಿನ ಆಯಿತು ಊರ ಕಡೆ ಹೋಗಿದ್ದೆ, ಕೆಲಸಗಳಿದ್ವು. ಹಂಗೇನೆ ಮದುವೆ ಬೇರೆ ಫಿಕ್ಸ್ ಆಗೋಯ್ತು, ಸ್ಟೋರಿ ಹಾಕಿದ್ದೆ, ನೋಡಿದ್ದವ್ರಿಗೆ ಗೊತ್ತಿರುತ್ತೆ. ಹಂಗಾಬಿಟ್ಟು ಅದ್ರ ಕಡೆ ಒಂದು ಸ್ವಲ್ಪ ಬ್ಯುಸಿ ಇದ್ದೆ, ಲಾರಿಗೆ ಬಂದಿರಲಿಲ್ಲ. ತುಂಬ ದಿನ ಆದಮೇಲೆ ಮತ್ತೆ ಲಾರಿಗೆ ಬಂದೆ. ಮಳವಳ್ಳಿ ಟ್ರಿಪ್ ಇದು, ಮಳವಳ್ಳಿಗೆ ಹೋಗ್ಬೇಕಾಗಿತ್ತು. ದೇವನಹಳ್ಳಿಯಿಂದನೇ ಲೋಡ್ ಆಗಿರೋದು. ಮಳವಳ್ಳಿ ಬಿಟ್ಟು ಮುಂದೆ ಶಿವನ ಸಮುದ್ರ ಏನು ಪ ಕರೆಂಟ್ ತಯಾರಿಸ್ತಾರಲ್ಲ, ವಿದ್ಯುತ್ ಉತ್ಪಾದನಾ ಕೇಂದ್ರ ಐತಲ್ಲ ಅಲ್ಲಿ, ಪವರ್ ಪ್ಲಾಂಟ್ ಐತಲ್ಲ, ಅಲ್ಲಿಗೆ ಹೋಗ್ತಾ ಇರೋದು. ಅಲ್ಲೇ ಒಂದು ದೇವಸ್ಥಾನ ಹತ್ರ ನದಿ ಪಕ್ಕನೇ ಐತಂತೆ. ಲೋಡ್ ಆಗ್ತೈತೆ ಗಾಡಿ, ಲೋಡ್ ಮಾಡ್ಕೊಂಬಿಟ್ಟು ಹೋಗೋಣ. ಹಂಗೆ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹೊಸಪೇಟೆ ಎಲ್ಲ ಪಾಸ್ ಮಾಡ್ಕೊಂಡವನು ಈಗ ಗುಡ್ಡೇಮನಹಳ್ಳಿ ಹ್ಯಾಂಡ್ ಪೋಸ್ಟ್ ಹತ್ರ ಇದ್ದೀನಿ. ಗುಡ್ಡೇಮನಹಳ್ಳಿ ಹ್ಯಾಂಡ್ ಪೋಸ್ಟ್ ಪಾಸ್ ಮಾಡಿಬಿಟ್ಟು ಸೀದಾ ಮಾಗಡಿಗೆ ಹೋಗಿ, ಮಾಗಡಿಯಿಂದ ರಾಮನಗರ, ರಾಮನಗರದಿಂದ ಮೈಸೂರು ರೋಡು, ಮೈಸೂರು ರೋಡ್ ಹತ್ಬಿಟ್ಟು ಅಲ್ಲಿಂದ ಚನ್ನಪಟ್ಟಣದಲ್ಲಿ ಲೆಫ್ಟ್ ತಗೊಂಡು ಸೀದಾ ಹೋಯ್ತಾ ಇರೋದೇನೆ ಶಿವನ ಸಮುದ್ರ ಹೈಡ್ರೋ ಎಲೆಕ್ಟ್ರಿಕ್ ಪ್ಲಾಂಟ್ ನೋಡೋಣ, ನೋಡೋಕ್ಕಾಗತ್ತೆ ಇಲ್ವೋ ಗೊತ್ತಿಲ್ಲ. ಮಾಗಡಿನ ಬಿಟ್ಟ ಮೇಲೆ ರಾಮನಗರ ಕಡೆಗೆ ಹೋಗ್ಬೇಕಾದ್ರೆ ಫಾರೆಸ್ಟ್ ಹಾಕರು ಇದೆಲ್ಲ, ವೆಹಿಕಲ್ಸು ಇಲ್ಲ ಜಾಸ್ತಿ, ಖಾಲಿ ರೋಡು, ಏನಂದ್ರೆ ಏನೂ ಇಲ್ಲ, ಖಾಲಿ ಖಾಲಿ ಐತೆ. ಬಟ್ ರೋಡ್ ಚೆನ್ನಾಗೈತೆ, ಒಳ್ಳೆ ಕರ್ವಿಂಗ್ ಆಗಿ ಟರ್ನಿಂಗ್ಗಳು ಜಾಸ್ತಿ. ಬೈಕು ಕಾರು ಓಡ್ಸಕ್ ಸಖತ್ತಾಗಿರುತ್ತೆ, ಲಾರಿನೂ ಅಷ್ಟೇ. ಲೋಡ್ ಗಾಡೀಲಿ ಒಂದ್ ಸ್ವಲ್ಪ ಹುಷಾರಾಗಿ ಓಡಿಸ್ಬೇಕು ಅನ್ನೋದು ಬಿಟ್ರೆ ಏನ್ ಆರಾಮಾಗಿ ಹೊಂಟೋಗ್ಬಿಡ್ಬೋದು, ಚೆನ್ನಾಗೈತೆ ರೋಡು. ಆ ಕಡೆಯಿಂದ ಬರ್ತಾ ರಾಮನಗರ ಕಡೆಯಿಂದ ಬರ್ಬೇಕಾದ್ರೆ ಬರೀ ಹಬ್ಬಗಳೇ ಸಿಗ್ತವೆ. ಆ ಕಡೆಯಿಂದ ಬರ್ಬೇಕಾದ್ರೆ ಲೋಡ್ ಗಾಡಿ ಆಗ್ಬಿಟ್ರೆ, ಈ ಕಡೆಯಿಂದ ಹೋಗ್ಬೇಕಾದ್ರೆ ಬರೀ ಡೌನೇನೆ. ಲೋಡ್ ಗಾಡಿ ಆದ್ರೂ ಟೆನ್ಷನ್ ಇಲ್ಲ, ಏನಂದ್ರೆ ಬ್ರೇಕ್ ಒಂದು ನೋಡ್ಕೊಂಡು ಹೋಗ್ಬೇಕಷ್ಟೇ, ಡೌನ್ ಅಲ್ವಾ ಅದಕ್ಕೆ. ನೋಡಿ ಅವಾಗಿಂದ ಹೆಂಗೈತೆ ರೋಡು. ಬೆಟ್ಟ ಐತೆ, ಚೆನ್ನಾಗಿ ಕಾಣುತ್ತೆ ಲೆಫ್ಟ್ ಸೈಡಲ್ಲಿ. ನೈಟ್ ಸೈಡ್ ನೈಟ್ ಅಲ್ವಾ, ಹೀಗಾಗಿ ಸ್ವಲ್ಪ ಕಾಣಲ್ಲ ಅದು. ಡೇ ಹೊತ್ತಲ್ಲಿ ಬಂದಾಗ ಚೆನ್ನಾಗಿ ಕಾಣುತ್ತೆ ಅದು ಬೆಟ್ಟ.
ಯಾವ ಅಂಗಡಿ ಓಪನ್ ಇಲ್ಲ ಅವರು. ಒಂದು ವಾಟರ್ ಬಾಟಲ್ ತಗೋಬೇಕಿತ್ತು, ಕುಡಿಯೋಕೆ ನೀರೇ ಇಲ್ಲ.
ರಾಮನಗರ ಹತ್ರ ಬಂದಿದ್ದೀನಿ ಇವಾಗ. ಇದೇ ಮೈಸೂರು ರೋಡ್ ಏನು ಕಾಣ್ತೈತೆ ಇದು. ಈಗ ಫ್ಲೈಓವರು ಕೆಳಗಡೆ ಹೋಗಿ ರೈಟ್ ತಗೊಂಡು ಸರ್ವಿಸ್ ರೋಡಲ್ಲಿ ಮೇನ್ ರೋಡ್ಗೆ ಹತ್ಕೋಬೇಕು. ನಾನು ಮೋಸ್ಟ್ಲಿ ಸಿಟಿ ಒಳಗೆ ಹೋಗಿದ್ರೆ ಸರಿಯಾಗೋದು ಅನಿಸುತ್ತೆ, ಬಟ್ ಇಲ್ಲಿ ಸರ್ವಿಸ್ ರೋಡಿಂದ ಮೇನ್ ರೋಡ್ಗೆ ಹೋಗಕ್ಕೆ ಜಾಗನೇ ಕೊಟ್ಟಿಲ್ಲ ಗುರು. ಮೋಸ್ಟ್ಲಿ ರಾಮನಗರ ಎಂಡ್ ಆಗುತ್ತಲ್ಲ, ಅಲ್ಲೇನಾದರೂ ಕೊಟ್ಟವ್ರೇನು ನೋಡಬೇಕು. ಆದರೆ ಈ ರೋಡಲ್ಲಿ ಆ ಥರ ಯಾಕೆ ಮಾಡಿದ್ರು ಅಂತ ಗೊತ್ತಾಗ್ತಿಲ್ಲ, ಅದೊಂದು ಮಿಸ್ಟೇಕ್ ಮಾಡ್ಬಿಟ್ಟವ್ರೆ.
ಮೈಸೂರು ರೋಡ್ ಹೈವೇಲಿ ಸರ್ವಿಸ್ ರೋಡಿಂದ ಮೇನ್ ರೋಡಿಗೆ ಹೋಗೋಕ್ಕೆ ಜಾಗನೇ ಕೊಟ್ಟಿಲ್ಲ. ನಾನು ಅಲ್ಲಿ ಏನು ಹತ್ತದೆ ಹೈವೇಗೆ, ಅಂದರೆ ಸರ್ವಿಸ್ ರೋಡಲ್ಲೇ ಬಂದೆ. ರಾಮನಗರ ಎಕ್ಸಿಟ್ ಆದರೂ ಕೂಡ ಸರ್ವಿಸ್ ರೋಡ್ಗೆ ಹತ್ತಕ್ಕೆ ಜಾಗ ಕೊಟ್ಟಿಲ್ಲ. ಒಂದು ಇಪ್ಪತ್ತು ಕಿಲೋಮೀಟ್ರ್ ಹಂಗೆ ಬಂದಿದ್ದಾಯ್ತು ಗುರು. ಆಮೇಲೆ ಬಂದು ಅಲ್ಲಿ ಡಿ ಮುಂದೆ ರೈಲ್ವೆ ಟ್ರ್ಯಾಕ್ ಐತೆ, ಮೇಲ್ಗಡೆ ಕಾಣ್ತಿರೋದು ಹೈವೇ ರೋಡು. ಅದ್ರ ಮೇಲೆ ಹೋಗಕ್ಕೆ ಅಲ್ಲಿ ಸರ್ವಿಸ್ ರೋಡ್ ಎಂಡ್ ಆಗೈತೆ. ಮತ್ತೆ ವಾಪಸ್ ತಿರುಗಿಸ್ಕೊಂಡು ಈಗ ಯಾವುದೋ ಹಳ್ಳಿ ರೋಡಲ್ಲಿ ಬಂದು ಇಲ್ಲಿ ಬಂದು ನಿಂತಿದ್ದೀನಿ. ರೈಲ್ವೆ ಗೇಟ್ ಹಾಕೈತೆ ಇವಾಗ. ಯಾ ಅದು ಯಾವ ಪ್ಲ್ಯಾನ್ ಮಾಡಿಬಿಟ್ಟು ಹಂಗೆ ಮಾಡಿದ್ರೋ ಗೊತ್ತಿಲ್ಲ ರೋಡು. ಅಟ್ಲೀಸ್ಟ್ ಅಲ್ಲಲ್ಲಿ ಒಂದು ಸ್ವಲ್ಪ ಒಂದು ಹತ್ತತ್ತು ಕಿಲೋಮೀಟ್ರಿಗಾದ್ರೂ ಜಾಗ ಕೊಟ್ಟಿದ್ರೆ ಸರಿ ಇರ್ತಿತ್ತು. ಎಲ್ಲೋ ಅವ್ರ ಮನ್ಸಿಗೆ ಬಂದಂಗೆ ಕೊಟ್ಬಿಟ್ಟವ್ರೆ. ಹ್ಞೂ ಇಲ್ಲಾಂದರೆ ಫುಲ್ ಸಿಟಿ ಒಳಗೆ ಸುತ್ತಾಕೊಂಬರ್ಬೇಕಷ್ಟೇನೆ. ಹಂಗೆ ಬಂದರೆ ಸೀದಾ ಹಂಗೆ ಹೊಂಟೋಗ್ಬಿಡ್ಬೋದು. ಯಾರಿಗೆ ಗೊತ್ತು ಹಿಂಗೆ ಅಂತ. ನಾವೇನು ಜಾಸ್ತಿ ರೋಡಲ್ಲಿ ರೆಗ್ಯುಲರಾಗಿ ಓಡಾಡೋರಿಗೆ ಗೊತ್ತಿರುತ್ತೆ. ಅಪರೂಪಕ್ಕೆ ಬರೋರು ಏನು ಮಾಡ್ಬೇಕು ಹೇಳ್ರಿ ಈ ಥರ ಆದಾಗ. ನಿಲ್ಲಿಸಿ ಸುಮಾರು ಹೊತ್ತಾದ ಮೇಲೆ ಬಂತಪ್ಪ ಟ್ರೈನು. ಹ್ಞೂ ನೈಟ್ ಟೈಮಲ್ಲಿ ಎಂತೆಂಥ ಕೆಲಸಗಳಾಗ್ತವೆ ಅಂದರೆ ಕರೆಕ್ಟಾಗಿ ಪ್ಲ್ಯಾನಿಂಗ್ ಮಾಡಿ ಮಾಡಿಲ್ಲ ಈ ಮೈಸೂರು ರೋಡ್ನ. ಅವ್ರಿಗೆ ಮನ್ಸಿಗೆ ಬಂದಂಗೆ ಅವ್ರು ಇಷ್ಟ ಆದಂಗೆ ಮಾಡಿಬಿಟ್ಟವ್ರೆ. ತೆಗಿಯಣೆ ಬೇಗ ತೆಗಿ, ಅಯ್ಯೋ ಸಾಕಾಗಿ ತೆಗಿ, ಈ ಸುತ್ತಾಕೊಂಡು ಸುತ್ತಾಕೊಂಡು ನೈಟ್ ಆಗೋ ಹೊತ್ತಿಗೆ ಸರಿ ಆಯಿತು. ಡೇ ಹೊತ್ತಾದರೆ ಜನ ಓಡಾಡ್ತಿರ್ತಾರೆ, ಉಗೀತಾರೆ ಮಕ್ಕೆ, ಯಾಕೋ ಇಲ್ಲಿ ಬಂದೆ ಅಂತ. ಸಣ್ಣ ಗಾಡಿಗಳಾದ್ರೆ ಏನೋ ಇದು ಮಾಡ್ಕೊಂಡು ಹೋಗ್ಬಿಡ್ಬೋದು. ದೊಡ್ಡ ಗಾಡಿಗಳು ನಮ್ಮಂಥ ಲಾರಿಯವರು ಏನು ಮಾಡೋದು ಹೇಳ್ರಿ. ಸರಿಯಾಗಿ ಪ್ಲಾನಿಂಗ್ ಮಾಡ್ದಲ್ಲಿ ಹೆಂಗೆ ಬೇಕಂಗೆ ಇವರು ಹೈವೇಗಳು ಮಾಡ್ಬಿಡ್ತಾರಪ್ಪ. ಈಗ ಮತ್ತೆ ಸಿಟಿ ಒಳಗೆ ಬಂದಂಗೆ ಆಯಿತು. ಇಲ್ಲಿಂದನೇ ರೈಟ್ ತಗೊಂಡು ಹೋಗ್ಬೇಕು ಇವಾಗ. ಅಯ್ಯೋ ಹಂಗೆ ಸ್ವಲ್ಪ ದೂರ ಮುಂದೆ ಹೈವೇ ಹತ್ತಿ ಸಿಕ್ತಪ್ಪ ಇವಾಗ. ಹೈವೇ ಎಂಟ್ರಿ ಹಾಕೋ ಜಾಗದಲ್ಲಿ ಟೀ ಅಂಗಡಿ ಇತ್ತು, ಹೋಗ್ಬಿಟ್ಟು ಹಂಗೆ ಒಂದು ಟೀ ತಗೊಂಬಿಟ್ಟು ವಾಟರ್ ಬಾಟ್ಲ್ ಇಲ್ಲ ವಾಟರ್ ಬಾಟ್ಲ್ ತಗೊಂಡವನು. ಜಾಸ್ತಿ ಹೊತ್ತು ನಿಲ್ಸಂಗಿಲ್ಲ, ಇಲ್ಲಿ ನಿಲ್ಸಂಗಿಲ್ಲ ಹೇಳ್ಬೇಕಂದ್ರೆ ನಾನು ಸ್ವಲ್ಪ ಎಮರ್ಜೆನ್ಸಿ ಅಲ್ಲಿ ನಿಲ್ಸೋಕ್ಕಿಂತ ಜಾಗ ಇರಲಿಲ್ಲ ಅಂದ್ಬಿಟ್ಟು ವಾಟರ್ ಬಾಟ್ಲ್ ತಗೊಳಕ್ಕೋಸ್ಕರ ನಿಲ್ಸಿದ್ದೀನಿ. ಈಗ ಹೊರಟ್ಬಿಡ್ತೀನಿ ಪಟ್ಟ ಅಂತ. ಆರು ಕಿಲೋಮೀಟ್ರ್ ಮಾತ್ರ ಬಂದಿದ್ದು. ಇವಾಗ ಲೆಫ್ಟ್ ತಗೊಂಡಿದ್ದೀನಿ ಮತ್ತೆ ಸರ್ವಿಸ್ ರೋಡಿಗೆ.
ಮದ್ದೂರು ಲೆಫ್ಟ್ ಅಂದ್ಬಿಟ್ಟು ಬೋರ್ಡ್ ಹಾಕಿದ್ರು, ಹಂಗಾಗಿ ಲೆಫ್ಟ್ ತಗೊಂಡೆ. ನೋಡಿದ್ರೆ ಸರ್ವಿಸ್ ರೋಡಲ್ಲಿ ಇನ್ನೂ ತುಂಬ ದೂರ ಹೋಗ್ಬೇಕನ್ಸುತ್ತೆ. ನೋಡ್ರಿ ಮತ್ತೆ ಡೆಡ್ ಎಂಡ್ ಸಿಕ್ತು, ಮತ್ತೆ ಇಲ್ಲಿ ರೈಟ್ ತಗೋಬೇಕು. ಏನಕ್ಕೆ ಹಿಂಗೆ ಇನ್ಕಂಪ್ಲೀಟಾಗಿ ಕನ್ಸ್ಟ್ರಕ್ಷನ್ ಮಾಡೋರೆ ಅಂತ ಗೊತ್ತಾಗ್ತಿಲ್ಲ ಗುರು ಈ ಮೈಸೂರು ರೋಡ್ನ. ಯಪ್ಪ, ಏ ಡೈರೆಕ್ಟ್ ಮೈಸೂರಿಗೆ ಹೋದ್ರೆ ಮಾತ್ರ ಕರೆಕ್ಟಾಗಿ ಒಳ್ಳೆ ರೋಡ್ ಸಿಕ್ಬಿಡುತ್ತೆ. ಮಧ್ಯ ಮಧ್ಯೆ ನಾವು ಈ ಥರ ಸಿಟಿ ಒಳಗಡೆ ಹೋಗ್ತೀವಿ ಅಂತಂದರೆ ಹೆವಿ.
ಕನ್ಫ್ಯೂಸ್ ಮಾಡ್ತಾರಪ್ಪ ಇವರು. ನೋಡ್ರಿ, ಮತ್ತೆ ರೈಟ್ ಸೈಡಲ್ಲೇ ಹೋಗ್ಬೇಕು ಆಪೋಸಿಟ್ ಇವಾಗ ಆ ಥರ ಕೊಟ್ಟವ್ರು ಜಾಗನ. ಆ ಬ್ರಿಡ್ಜ್ ಪಾಸ್ ಮಾಡಿದ ತಕ್ಷಣ ಸೀದಾ ಸಿಟಿಗೆ ಎಂಟ್ರಿ ಆದೆ. ಮೇಲ್ಗಡೆ ಎಕ್ಸ್ಪ್ರೆಸ್ ವೇ, ಕೆಳಗಡೆ ಸಿಟಿ ರೋಡು, ಮುಂದೆ ಲೆಫ್ಟ್ ತಗೊಂಡು ಹೋಗ್ಬೇಕು.
ಈಗ ಮಳವಳ್ಳಿ ರೋಡ್ಗೆ ಲೆಫ್ಟ್ ತಗೊಂಡಿದ್ದೀನಿ. ಮಳವಳ್ಳಿಗೆ ಹೋಗ್ಬಿಟ್ಟು ಮಳವಳ್ಳಿಯಿಂದ ಶಿವನ ಸಮುದ್ರ. ಇದು ರೋಡ್ ಚೆನ್ನಾಗೈತೆ, ಆರಾಮಾಗಿ ಹೋಗ್ಬೋದು.
ಮಧೂರಿಂದ ಒಂದು ಇಪ್ಪತ್ತೈದು ಕಿಲೋಮೀಟರ್ ಬಂದಮೇಲೆ ಈ ಊರು ಸಿಗುತ್ತೆ, ಕಾಗೇಪುರ ಅಂದ್ಬಿಟ್ಟು. ಇಲ್ಲಿ ಸುಮಾರು ಸಲ ಲೋಡ್ ಮಾಡಿದ್ದೀನಿ ಪೋಲ್ಸು ನಾನು ದಾಂಡೇಲಿಗೆ. ಇದೇ ಬಂಕ್ ಹತ್ರ ಪಾರ್ಕಿಂಗ್ ಮಾಡ್ಕೊಂಡು ಇಲ್ಲೇ ಲೋಡ್ ಮಾಡ್ತಾಯಿದ್ದೆ. ಇಲ್ಲೆಲ್ಲ ಸುತ್ತಮುತ್ತ ಸುಮಾರು ಇದಾವಪ್ಪ, ಇಲ್ಲೆಲ್ಲ ಪೋಲ್ಸ್ ಲೋಡಿಂಗ್ ಮಾಡೋಂಥ ಡಿಪೋಗಳಿದ್ದಾವೆ ಸುಮಾರು ಇಲ್ಲಿ, ನೀಲಗಿರಿ ಪೋಲ್ಸು. ಇನ್ನೇನು ಮಳವಳ್ಳಿ ಹತ್ತತ್ರ ಬಂದ್ಬಿಟ್ಟೆ. ರೈಟ್ ಸೈಡಲ್ಲಿ ಕಾಣ್ತಾ ಇರೋದೇ ಮಳವಳ್ಳಿ ಕೆರೆ. ಕೆರೆ ಏರಿ ದಾಟಿದ ಮೇಲೆ ಸಿಟಿ ಕಾಣುತ್ತೆ. ಇಲ್ಲೆಲ್ಲ ಒಳ್ಳೆ ದೊಡ್ಡ ದೊಡ್ಡ ಮೀನುಗಳು ಮಾರ್ತಾರೆ ಡೇವತ್ತಲ್ಲಿ. ಮಳವಳ್ಳಿ ದಾಟಿ ಸುಮಾರು ದೂರ ಬಂದೆ, ಶಿವನ ಸಮುದ್ರ ರೋಡು. ಇಲ್ಲಿಂದ ಒಂದು ಹನ್ನೊಂದು ಕಿಲೋಮೀಟ್ರ್ ತಕ್ಷಣ ನಾನು ಹೋಗೋ ಪಾಯಿಂಟು. ಟೋಲ್ ದಾಟಿದ್ಮೇಲೆ ಟೋಲು ರನ್ನಿಂಗ್ ಇಲ್ಲ, ಇದು ಕ್ಲೋಸ್ ಆಗಿರ್ಬೇಕು, ಇನ್ನೂ ಓಪನ್ ಆಗಿಲ್ಲ ಅನಿಸುತ್ತೆ. ಇಲ್ಲೇ ಆಲ್ಟ್ ಆಗ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಅನ್ಲೋಡ್ ಪಾಯಿಂಟಲ್ಲಿ ನಿಲ್ಸೋಕೆ ಜಾಗ ಐತಲ್ವೋ ಗೊತ್ತಿಲ್ಲ. ಇಲ್ಲೇ ಆಲ್ಟ್ ಆಗ್ಬಿಟ್ಟು ಬೆಳಗ್ಗೆ ಎದ್ದು ಹೋಗೋಣ. ಇಲ್ಲೇ ಸೈಡಾಗಿ ಮಲ್ಕೊಬಿಡ್ತೀನಿ. ಎಲ್ರಿಗೂ ಗುಡ್ ನೈಟ್ ಸ್ನೇಹಿತರೆ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವಾಗ ಎದ್ಬಿಟ್ಟು ಹೋಗ್ತಾ ಇದ್ದೀನಿ. ನಾನು ಇಲ್ಲಿಂದ ಒಂದು ಐದಾರು ಕಿಲೋಮೀಟರ್ ಇರ್ಬೇಕಷ್ಟೇ ಅನ್ಲೋಡಿಂಗ್ ಪಾಯಿಂಟು. ಈಗ ಆರೂವರೆ ಆರು ಮುಕ್ಕಾಲು ಆಗೈತೆ. ಜಾಗ ನೋಡಿ, ಮುಂದೆ ಎಲ್ಲ ಒಳ್ಳೊಳ್ಳೆ ಜಾಗ ಇದೆ, ಬೆಟ್ಟ ಗುಡ್ಡ ನೋಡಿ, ಒಳ್ಳೆ ವ್ಯೂ ಜಾಗಗಳು. ರೋಡ್ ನೋಡಿ ಹಂಗೆ ಸ್ಟ್ರೈಟ್ ಆಗೈತೆ, ಯಾವುದೋ ಫಾರಿನ್ ಕಂಟ್ರಿ ನೋಡಿದ್ದಂಗೆ ಐತೆ ಇಲ್ಲಿ. ಈಗ ಸೂರ್ಯ ಉದಯ ಆಗ್ತಾ ಐತೆ, ಸೂರ್ಯೋದಯ ಚೆನ್ನಾಗೈತೆ, ಒಳ್ಳೆ ವ್ಯೂ. ಅದ್ರಲ್ಲಿ ನಮ್ಮ K S R T C bus ನೋಡಿ ಹೆಂಗೋಯ್ತಾರೆ ನೋಡಿ. ಮಳೆಗಾಲದಲ್ಲಿ ಇನ್ನೂ ಸಖತ್ತಾಗಿರುತ್ತೆ ಅನ್ಸುತ್ತೆ. ಕಾವೇರಿ ನದಿ ಮುಂದೆ ಇರೋದು, ನದಿಯಲ್ಲಿ ಕಾಣುತ್ತೆ ಬಿಡ್ರಿ, ಎಲ್ಲ ಕಾವೇರಿ ನದಿನೇ ನೋಡ್ರಿ ಕಾಣುತ್ತೆ. ಇದೆ. ಲೆಫ್ಟ್ ತಿರ್ಕೋಬೇಕು ನಾನು. ಲೆಫ್ಟ್ ಕೊಳ್ಳೇಗಾಲ ರೋಡ್ ಸೀದಾ ಕೊಳ್ಳೇಗಾಲ ಕೊಂಡೋಗ್ಬಿಡ್ತದೆ. ಇದು ಬಂದು ಶಿವನ ಸಮುದ್ರ ಒಳಗೆ ಹೋಗೋ ರೋಡು. ಇಲ್ಲಿಂದ ಹಿಡಿದು ಒಂದೆರಡು ಕಿಲೋಮೀಟ್ರು ನಾನು ಹೋಗ್ಬೇಕಾಗಿರೋ ಜಾಗ ಸೇರುತ್ತೆ. ಅಯ್ಯಯ್ಯೋ, ಹಂಸು ಗಣಪ ಹಂಸು. ಮತ್ತೆ ಕಾವೇರಿ ನದಿ ಕಾಣಿಸ್ಕೊಂತು. ಅಯ್ಯಯ್ಯೋ, ಏನೋ ರೋಡ್ಗಳಲ್ಲ ಇಲ್ಲೆಲ್ಲ. ಸೇತುವೆ ಗಟ್ಟಿಗದ ಹಳೇ ಇದು ನೋಡಿ ರೋಡ್ ಹೆಂಗೈತೆ ಅದು. ಮೋಸ್ಟ್ಲಿ ಆ ಟೈಮಲ್ಲಿ ರಾಜರ ಕಾಲದಲ್ಲಿ ಮಾಡಿದ್ದು ಅನ್ಸುತ್ತೆ ಅದೆಲ್ಲ ಸೇತುವೆ. ಲೆಫ್ಟಲ್ಲಿ ಕಾಣ್ತಾ ಇರೋದು ನಾನು ತೋರಿಸ್ತಾ ಇದೀನಿ ನೋಡ್ರಿ ಅದು. ಇದು ಸ್ವಲ್ಪ ಹಳೇದೇನೆ, ಇದು ಲೇಟೆಸ್ಟ್.
ಯಾವ ಥರ ಮಾಡ್ಬಿಟ್ಟವ್ರು ನೋಡ್ರಿ. ಅದು ಫುಲ್ ಹೊಸದು, ಇದು ಒಂದು ಸ್ವಲ್ಪ ಹಳೇದು, ಅದು ತೀರಾ ಹಳೇದು ಬ್ರಿಡ್ಜು ಹಿಂಗೆ ಮಾಡಿಕ್ಕವ್ರೆ. ಎಲ್ಲ ಮೀನು ಹಿಡಿದ್ಬಿಟ್ಟಲ್ಲಿ ಮಾರ್ತಾ ಇದ್ರು. ಅದು ನಾನು ಇನ್ನೊಬ್ಬರ ಜೊತೆಗೆ ಇದ್ದಿದ್ರೆ ಸ್ಟವ್ ಪಾತ್ರೆ ಇಕ್ಕೊಬಿಟ್ಟು ಆರಾಮಾಗಿ ಅಡುಗೆ ಮಾಡ್ಬೋದಿತ್ತು. ಒಳ್ಳೆ ಇಂಥ ಫಿಶ್ ಗಿಶ್ ತಗೊಂಬಿಟ್ಟು ಒಬ್ನಿಗೆ ಮಾಡೋಕೆ ಒಳ್ಳೆ ಬೇವರ್ಸಿ ಥರ ಬೇಜಾರಾಗುತ್ತೆ. ಭರಚುಕ್ಕಿ ಜಲಪಾತ ಕೂಡ ಇಲ್ಲೇ ಹತ್ರದಲ್ಲೇ ಇರಬೇಕು. ಒಳ್ಳೆ ಜಾಗ ಮಾತ್ರ. ಇಲ್ಲಿರೋರು ಪುಣ್ಯವಂತರು ಗುರು. ಪಕ್ಕದಲ್ಲೇ ನೋಡ್ರಿ ಒಳ್ಳೆ ನದಿ ನೀರು, ಚೆನ್ನಾಗಿರುತ್ತೆ, ಒಳ್ಳೆ ವೆದರ್ ಎಲ್ಲ. Finally my destination is arrived. ಇದೇನೇ ದೇವಸ್ಥಾನ, ಮಧ್ಯರಂಗ ದೇವಸ್ಥಾನ ಅಂತ. ಇದೇನೇ ದೇವಸ್ಥಾನ. ಗಾಡಿ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ, ಕ್ರೇನ್ ಬಂತು ಇವಾಗ. ಬೇಗನೆ ಆಗ್ಬಿಡುತ್ತೆ ಅನ್ಲೋಡು. ಅನ್ಲೋಡ್ ಮಾಡ್ಕೊಂಡು ಖಾಲಿ ಹೋಗ್ತಾ ಇರೋದೆ ಬೆಂಗಳೂರಿಗೆ. ಒಳಗಡೆ ತರ್ಬೇಕಾದ್ರೆ ಗೇಟ್ ಫುಲ್ಲು ಚಿಕ್ಕ ಗೇಟ್ ಇದು. ಲಾರಿ ಪಾಸ್ ಆಗೋಕ್ಕೆ ಒಂದು ಒಂದೂವರೆ ಇಂಚಲ್ಲಿ ಪಾಸ್ ಮಾಡ್ಕೊಂಬಂದಿದ್ದಾಯ್ತು. ಟಿಫನ್ ಮಾಡ್ಕೊಂಬಂದು ಎಲ್ಲರೂ ಹೋಟ್ಲ್ ಐತೆ ನೋಡ್ಕೊಂಬಿಟ್ಟು ಒಂದು ಹೋಟ್ಲು ಸಿಕ್ತು, ಚಿತ್ರಾನ್ನ ತಗೊಂಡಿದ್ದೀನಿ. ಒಂಥರ ಪ್ರಶಾಂತವಾಗೈತೆ ಗುರು ಊರು. ಸೌಂಡ್ ಇಲ್ಲ ಜಾಸ್ತಿ, ಗದ್ದಲ ಇಲ್ಲ, ಹಿಂಗಿರ್ಬೇಕು ಊರು. ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡು ಹೊರಟಿದ್ದೀನಿ. ಖಾಲಿ ಮಾಡ್ಕೊಂಡು ಈ ಬ್ರಿಡ್ಜ್ ಮೇಲೆ ಬರ್ತಾ ಇದ್ದೀನಿ. ವಾಪಸ್ ಹೋಗ್ಬೇಕಾದ್ರೆ ಅವಾಗಲೇ ಆ ಕಡೆ ಬ್ರಿಡ್ಜಲ್ಲಿ ಹೋದೆ, ಈ ಕಡೆಯಿಂದ ಹೋಗ್ಬೇಕಾದ್ರೆ ಈ ಚಿಕ್ಕ ಬ್ರಿಡ್ಜಲ್ಲಿ ಹೋಗ್ತಾ ಇದ್ದೀನಿ. ನಾ ನೀರು ಕಡಿಮೆ ಐತೆ, ನೀರು ಫುಲ್ ಬಿಟ್ಟರೆ ಇಲ್ಲೆಲ್ಲ ಫುಲ್ ಹರಿತಾ ಇರುತ್ತೆ ಅನ್ಸುತ್ತೆ ನೀರು, ನದಿ ಫುಲ್ಲು ನೀರು ತುಂಬ. ಸದ್ಯಕ್ಕೆ ಏನು ವಾಟ್ರು ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಏನೈತೆ ಅದಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ನೀರು ಬಿಟ್ಟವ್ರಷ್ಟೇ. ವಾತಾವರಣನೇ ಒಂಥರ ನೆಕ್ಸ್ಟ್ ಲೆವೆಲು. ಮತ್ತೆ ಲೆಫ್ಟ್ ತಗೊಂಡು ಹೋಗ್ಬೇಕು ಹೈವೇಗೆ. ಹೈವೇಗೆ ಮದ್ದೂರೆಲ್ಲ ದಾಟಿ ಇಲ್ಲಿ ಹೋಗ್ತಾ ಇದ್ದೀನಿ. ಸೆಂಟ್ರ್ ಲೈನು ಇಲ್ಲ ಲೆಫ್ಟ್ ಲೈನು ಮೇಂಟೈನ್ ಮಾಡ್ಬೇಕಿಲ್ಲಿ, ಇಲ್ಲಾಂದ್ರೆ ಅಲ್ಲಲ್ಲಿ ಸಿ ಸಿ ಕ್ಯಾಮ್ರಾಗಳಿದಾವೆ, ಕೇಸ್ ಹಾಕೊಂಡು ಗುಮ್ತಾರೆ ರೈಟ್ ಲೈನಲ್ಲಿ ಏನಾರು ಹೋದ್ರೆ. ಮಾಮೂಲಿ ಎಕ್ಸ್ಪ್ರೆಸ್ ವೇನಲ್ಲೇ ಬಂದ್ಬಿಟ್ಟೆ, ಸರ್ವಿಸ್ ರೋಡಲ್ಲಿ ಬಂದರೆ ರೋಡ್ ಸಾಗಲ್ಲ. ಸುಮ್ಮನೆ ಸ್ವಲ್ಪ ಸಿಗ್ನಲ್ ಅಲ್ಲೆಲ್ಲ ನಿಂತ್ಕೊಂಬರ್ಬೇಕಲ್ವಾ, ಅದಕ್ಕೆ ನೋ ಎಂಟ್ರಿ ಮುಗಿದ್ರೊಳಗಡೆ ಪಾಸಾಗಿ ಹೊಂಟೋಗ್ಬಿಡೋಣ ಅಂದ್ಬಿಟ್ಟು ಇನ್ನೇ ಸೀದಾ ಹಿಂಗೆ ಕೆಂಗೇರಿ ಮೇಲೆ ಹೊಂಟೋಗ್ತೀನಿ. ಕೆಂಗೇರಿ ನಾಯಂಡಹಳ್ಳಿ, ನಾಯಂಡಹಳ್ಳಿಯಿಂದ ಗೊರಗುಂಟೆಪಾಳ್ಯ ಹೊಂಟೋಗ್ಬಿಟ್ಟು ಹಿಂಗೆ ಹೋಗೋಣ ಅಂದ್ಬಿಟ್ಟು ಕೆಂಗೇರಿ ಬಿಟ್ಬಿಟ್ಟು ಮುಂದೆ ಬಂದೆ. ಏನಂತ ಟ್ರಾಫಿಕ್ ಇಲ್ಲ, ಆರಾಮಾಗಿ ಹೋಗ್ಬೋದು. ಸಬ್ಸ್ಕ್ರೈಬರು ಗಾಡಿ ನೋಡಿ ಫೋನ್ ಮಾಡವ್ರೆ, ಆದರೆ ನಿಲ್ಸಕ್ಕೆ ಜಾಗ ಇಲ್ಲ, ಸಿಟಿಯಲ್ಲಿ ಟ್ರಾಫಿಕ್ ಅಲ್ವಾ, ನಿಲ್ಸೋಕ್ಕಾಗಲ್ಲ. ಏನಾದರೂ ಮುಂದೆ ಎಲ್ಲರೂ ಜಾಗ ಇದ್ರೆ ನಿಲ್ಸ್ಕೋಬೇಕಷ್ಟೇ. ಗೊರಗುಂಟೆಪಾಳ್ಯ ಹತ್ರ ಇದ್ದೀನಿ, ಟ್ರಾಫಿಕ್ಕು ಅಲ್ಲೇ ಎಲ್ಲೂ ಕಾಣಲಿಲ್ಲ. ಇಲ್ಲಿಗೆ ಬಂದಾಗ ಒಂದು ಸ್ವಲ್ಪ ಟ್ರಾಫಿಕ್ ಅಂತ ಅನಿಸ್ತೈತೆ. ಏನಿಲ್ಲ, ಕರೆಕ್ಟಾಗಿ ಎಲ್ಲರೂ ಒಂದೇ ಥರ ಓಡಿಸ್ಬಿಟ್ರೆ ಏನಾಗಲ್ಲ. ಎಲ್ಲ ಎಲ್ಬಾಳ್ಗಳು ಇರ್ತಾರೆ ಸಿಟಿ ಒಳಗಡೆ, ಕೆಲವರು ನಿಧಾನಕ್ಕೆ ಹೋಗ್ತಾರೆ ಆಮೆ ವೇಗದಲ್ಲಿ, ಕೆಲವರು ಫಾಸ್ಟಾಗಿರ್ತಾರೆ, ಕೆಲವ್ರು ಹೆಂಗ್ ಬೇಕು ಹಂಗೆ ಬಂದ್ಬಿಡ್ತಾರೆ. ಅವಾಗ ಒಂದು ಸ್ವಲ್ಪ ಹಿಂಸೆ ಬೇಜಾರಾಗ್ಬಿಡುತ್ತೆ. ರಾಜ್ಕುಮಾರ್ ಸಮಾಧಿ ಅವರೇ ಅಣ್ಣವರು ಕಿಯಾ ಗಾಡೀಲಿ ಬಂದಿರೋದು, ಅಲ್ಲೇ ಇದ್ದಾರೆ. ಮುಂದೆ ಎಲ್ಲರೂ ನಿಲ್ಸೋಣ ಜಾಗ ಇದ್ರೆ. ಟ್ರಾಫಿಕ್ ಅದ್ರಲ್ಲಿ ಇವ್ನು ಯಾರೇ ಈ ಗಾಡಿ ಅವನು ಇಲ್ಲಿ ಯೂ ಟರ್ನ್ ಮಾಡ್ಕೊಳಕ್ ಹೋಗ್ತಾವನ್ ಇಲ್ಲಿ. ಅಷ್ಟೊಳಗೆ ಸಿಗ್ನಲ್ ಬಿದ್ದೋಯ್ತು, ಇಲ್ಲಾಂದ್ರೆ ಪಾಸ್ ಆಗ್ಬಿಡ್ತಿದ್ದೆ. ಅಲ್ಲೇ ಹದಿನೈದು ನಿಮಿಷ ಆಯ್ತು ಇಲ್ಲಿ ನಿಂತ್ಕೊಂಡು. ಎಂತ ಎಂತಾರಿದಾರಲ್ಲ ಯೂ ಟರ್ನ್ ತಗೋಣ, ಹಿಂದೆನೆ ತಗೋಬೇಕಿತ್ತು, ಇಲ್ಲಿ ತಕ ಬಂದವನೆ ಯೂ ಟರ್ನ್ ತಗೊಳ ಸಿಗ್ನಲ್ ಹತ್ರ. ಯೂ ಟರ್ನ್ ಮಾಡ್ಕೊಂಡ ಪೊಲೀಸು ಕರ್ಕೊಂಡೋದ ಒಳಗಡೆಗೆ. ಪೊಲೀಸ್ ಒಳಗಡೆ ಇದ್ದಾರೆ, ಅವ್ರು ಬಿಡಲ್ಲ, ಇಲ್ಲೇ ನಿಂತಿರ್ತಾರೆ ಸಿಗ್ನಲ್ ಹತ್ರ. ಗಾಡಿ ಒಳಗಡೆ ಹತ್ಕೊಂಡು ನಡಿಯಪ್ಪ, ಜೊತೆಲಿ ಬರ್ತೀನಿ ಸೈಡಿಗೆ ಹಾಕು ಅಂದ್ಬಿಟ್ಟು ಕೆಲಸ ಇಲ್ಲಪ್ಪ ಏನೋ ಏನೊಂದು ಹಾಕಿ ಕಳಿಸ್ತಾರೆ. ಅಲ್ಲಿ ಹೆಬ್ಬಾಳ ತನಕ ಬಂದಪ್ಪ, ಹೆವಿ ಟ್ರಾಫಿಕ್ ಗುರು. ಗೊರ್ಗೊಂಟೆಪಾಳ್ಯದಿಂದ ಹಿಡಿದು ಹೆಬ್ಬಾಳ ತನಕ ಹೆವಿ ಟ್ರಾಫಿಕ್ ಇದೆ. ಇಲ್ಲೊಂದು ಹೆಬ್ಬಾಳ ಒಂದು ಪಾಸ್ ಮಾಡಿ ಹೈವೇ ಹತ್ಬಿಟ್ರೆ ಏರ್ಪೋರ್ಟ್ ರೋಡು ಅಷ್ಟೊಂದು ತಲೆನೋವು ಇರಲ್ಲ, ಹೊರಡ್ಬಿಡ್ತೀನಿ ಆರಾಮಾಗಿ. ಏರ್ಪೋರ್ಟ್ ರೋಡ್ ಹತ್ಬಿಟ್ರೆ ಅಷ್ಟು ಟೆನ್ಷನ್ ಇರಲ್ಲ, ಆರಾಮಾಗಿ ಹೊಂಟೋಗ್ಬಿಡ್ಬೋದು. ಏರ್ಪೋರ್ಟ್ ರೋಡ್ ಹತ್ತಿದ್ದೀನಿ ಇವಾಗ, ಇನ್ನ ಫ್ರೀನಪ್ಪ. ಏನು ಟ್ರಾಫಿಕ್ ಗುರು. ಸರಿ ಎಕ್ಸೆಲ್ ಈ ಥರ ಮಾಡಿಸ್ಕೊಂಡ್ಬಿಟ್ಟವ್ರೆ ಹ್ಯಾಂಡಿಕ್ಯಾಪ್ಟ್ ಅಲ್ಲ ಪಾಪ.
ಅಲ್ಲಿಂದ ದೇವನಹಳ್ಳಿಗೆ ಬಂದವನು ಗಾಡಿ ನಿಲ್ಲಿಸಿ ಕಾರ್ ಎತ್ಕೊಂಡು ಗ್ಯಾರೇಜ್ ಹತ್ರ ಬಂದ್ವಿ. ಇಲ್ಲಿ ಸಿಕ್ಸ್ ವೀಲ್ ರೆಡಿ ಮಾಡ್ತಾ ಇದ್ದಾರೆ. ಈ ಸಿಕ್ಸ್ ವೀಲ್ ಗಾಡಿ ವ್ಯಾಪಾರ ಆಗೋಗಿದೆ ಶಿಫ್ಟಿಂಗ್ ಕೆಲಸಕ್ಕೆ ಅಂದ್ಬಿಟ್ಟು.
ಇನ್ನೂ ಗಾಡಿ ರೆಡಿ ಆಗಬೇಕು, ಇವಾಗೇನು ಅಷ್ಟೊಂದು ಚೆನ್ನಾಗಿ ಕಾಣಲ್ಲ ಗಾಡಿ. ಇನ್ನೂ ಎಲ್ಲ ಪೇಂಟಿಂಗ್ ಗಿಂಟಿಂಗ್ ಎಲ್ಲ ಮುಗಿಸ್ತಾರಲ್ಲ, ಹಾಕ್ಸಾಗಲ್ಲ ಕಾಣುತ್ತೆ.
ಒಳಗಡೆ ಎಲ್ಲ ತುಂಬ ದಿನ ಆಗಿತ್ತು ಅನ್ಸುತ್ತೆ ನಿಲ್ಲಿಸಿ, ಬಟ್ ಎಲ್ಲ ಹೇಳೈತೆ, ಎಲ್ಲ ಫುಲ್ ವರ್ಕು ಹೇಳೈತೆ. ಒಳಗಡೆ ಎಲ್ಲ ಸೀಟು ಗೀಟು ಎಲ್ಲ ಇಂಟೀರಿಯರ್ ಎಲ್ಲ ಮಾಡೋದಕ್ಕೆ. ಎಸ್ ಸಿ ಗಾಡಿ ಇದು, ಫುಲ್ ರೆಡಿ ಆಗಲಿ, ಇದ್ರದ್ದೊಂದು ವಿಡಿಯೋ ಮಾಡ್ತೀನಿ. ಸದ್ಯಕ್ಕೆಲ್ಲ ಒಳಗಡೆ ಧೂಳು ಹಿಡ್ದು ಹೋಗ್ಬಿಟ್ಟೈತೆ ಗಾಡಿ. ಹಿಂದ್ಗಡೆ ಬಾಡಿ ಪರವಾಗಿಲ್ಲ, ಬಾಡಿ ಚೆನ್ನಾಗೈತೆ. ಎರಡು ಡಬಲ್ ಜಾಕು.
ಕಟ್ಟೆಗಳು ನೋಡ್ರಿ ಹಿಂಗವೆ, ಡಬಲ್ ಸೆಟ್ ಬರುತ್ತೆ ಇದಕ್ಕೆ. ಸಿಕ್ಸ್ ವೀಲ್ಗೆಲ್ಲ ಹಿಂಗೇನೆ ಬರೋದು. K A twenty Udupi registration ಗಾಡಿ ಇದು. ಪ್ಲಾಟ್ಫಾರ್ಮ್ ನೋಡಿ ಹಿಂಗೈತೆ.
ಶಿಫ್ಟಿಂಗ್ ಕೆಲ್ಸಕ್ಕಲ್ವಾ ಸಾಕು ಇಷ್ಟಿದ್ರೆ.
ಅಲ್ಲಿಂದ ಸೀದಾ ವಿದ್ಯಾನಗರ ಕ್ರಾಸಿಗೆ ಬಂದ್ವಿ, ಯಾಕಂದರೆ ಇಲ್ಲೊಂದು ಗಾಡಿನ ಕೆಲ್ಸಕ್ಕೆ ಬಿಟ್ಟಿದ್ದೀವಿ. ಕ್ರೈನು ಈಗೇನು ಕಾಣ್ತಾ ಇದೆ, ಇದೇ ಕ್ರೈನು. ಇದು ರೆಡಿ ಮಾಡೋಕ್ಕೆ ಅಂದ್ಬಿಟ್ಟು ಬಿಟ್ಟಿರೋದು. ಜಾಸ್ತಿ ದಿನದಿಂದ ನಿಲ್ಲಿಸಿ ನಿಲ್ಲಿಸಿ ಎಲ್ಲ ಒಂಥರ ರಶ್ ಹಿಡ್ದಂಗೆ ಆಗ್ಬಿಟ್ಟು ಒಳಗಡೆ ಎಲ್ಲ ಐಟಮ್ ಎಲ್ಲ ಏನೇನೋ ಹೋಗ್ಬಿಟ್ಟಿದ್ದು. ಈ ಕ್ರೈನ್ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ಎಲ್ಲ ರೆಡಿ ಆಗಲಿ, ಆಮೇಲೆ ಬೇಕಾದ್ರೆ ವಿಡಿಯೋ ಮಾಡಾಕ್ತೀನಿ. ಬಟ್ ಇಂಜಿನ್ ಚೆನ್ನಾಗೈತೆ, ಏನಾಗಿಲ್ಲ. ಅದು ಬಿಟ್ಟು ಮುಂದ್ಗಡೆ ಬೂಮ್ಗಳು ಮತ್ತು ಒಳಗಡೆ ವೈರಿಂಗು ಅದು ಇದು ಗ್ಲಾಸು ಗೀಸು ಸೀಟು ಇವೆಲ್ಲವೂ ಚೇಂಜ್ ಮಾಡಬೇಕಾಗತ್ತೆ. ಓಕೆ ಬರ್ರಿ ಫ್ಯಾಕ್ಟ್ರಿ ಹತ್ರ ಹೋಗೋಣ, ಗಾಡಿ ಲೋಡ್ ಗೀಡ್ ಆಗೈತೆ ಹಂಗೆ ನೋಡೋಣ.
ಮತ್ತೆ ಇನ್ನೊಂದು ಲೋಕಲ್ ಟ್ರಿಪ್ಪು ಹಾಸನ್ಗೆ ಹೋಗ್ತಾ ಇರೋದು. ಹಾಸನ್ ಹತ್ರನೇ ಒಂದು ಕೌಶಿಕ ಅಂತ ಊರೈತೆ, ಅಲ್ಲೇ ಹೊಸ್ದಾಗಿ ಏರ್ಪೋರ್ಟ್ ಮಾಡಿದ್ರಲ್ಲ ಭುವನಹಳ್ಳಿ ಏರ್ಪೋರ್ಟು, ಅದ್ರ ನಿಯರ್ ಐತೆ, ಅಲ್ಲಿಗೆ ಹೋಗ್ತಾ ಇರೋದು. ನಾನು ಹಾಸನ್ಗೆ ಹೋಗ್ಬಿಟ್ಟು ಕೂಡ ಏನು ಲೋಡ್ ಮಾಡ್ಕೊಂಬರಲ್ಲ, ಖಾಲಿನೇ ಬರೋದು. ಮದುವೆ ಬೇರೆ ಫಿಕ್ಸ್ ಆಗೋಯ್ತು, ಹಂಗಾಗಿ ಅದರದ್ದು ಬ್ಯುಸಿಲಿ ಸ್ವಲ್ಪ ಐತೆ. ಮುಂಚೆಯಿಂದನೂ ಮನೇಲಿ ಹೆಚ್ಚು ಕಮ್ಮಿ ಒಂದು ವರ್ಷದಿಂದನೂ ಹುಡುಗಿನ ಸರ್ಚ್ ಮಾಡ್ತಾಯಿದ್ರು. ನಂದೇನು ಲವ್ ಮ್ಯಾರೇಜ್ ಅಲ್ಲ, ಅರೇಂಜ್ ಮ್ಯಾರೇಜೇ.
ಮನೆಗೆ ಸೆಟ್ ಆಗಂಥದ್ದು ಯಾರೂ ಸಿಗ್ತಿರ್ಲಿಲ್ಲ, ಹಂಗಾಗಿ ಪರವಾಗಿಲ್ಲ, ಇದೊಂದು ಸಂಬಂಧ ಓಕೆ ಅನ್ನಿಸ್ತು. ಹಂಗಾಗಿ ಆತ ಮಾತುಕತೆ ಮುಗಿಸಿದ್ವಿ. ಮದುವೆ ಡೇಟ್ ಇನ್ನೇನು ಡೇಟ್ ಇನ್ನೇನು ಹಾಕ್ಸಿಲ್ಲ, ಬಟ್ ಆದಷ್ಟು ಬೇಗನೆ ನೆಕ್ಸ್ಟ್ ಮಂತು ಇಲ್ಲ ಅದರ ನೆಕ್ಸ್ಟ್ ಮಂತು ಅಲ್ಲೇ ಹಾಕಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ ಡೇಟು. ನೋಡುವ ಹೆಂಗಾಗುತ್ತೆ. ಮದುವೆ ಡೇಟಿಗೆ ನಿಮಗೆ ಹೇಳ್ತೀನಿ, ಅಂದ್ರೂ ಬನ್ನಿ ಮದುವೆಗೆ. ಡೇಟ್ ಆದಮೇಲೆ ನಾನು ಹೇಳ್ತೀನಿ, ಅದು ಸಪ್ರೇಟಾಗಿ ಕರಿತೀನಿ. ಡಾಬಸ್ಪೇಟೆ ಪಾಸ್ ಮಾಡಿದೆ ಇವಾಗ. ಸ್ವಲ್ಪ ಟ್ರಾಫಿಕ್, ಇನ್ನೂ ಸಂಜೆ ಏಳು ಗಂಟೆ ಅಲ್ಲ, ಸ್ವಲ್ಪ ಟ್ರಾಫಿಕ್ ಇದೆ. ಶಿವಗಂಗೆ ಬೆಟ್ಟ ನೋಡಿ ನೈಟ್ ಟೈಮಲ್ಲಿ ಹೆಂಗೆ ಕಾಣ್ತೈತೆ. ಇಂಡಸ್ಟ್ರಿಯಲ್ ಏರಿಯಾ ಹೋಗುತ್ತೆ ಲೆಫ್ಟ್ ಹೋದ್ರೆ. ಮಳೆಗಾಲದಲ್ಲಿ ಮೋಡ ಇರುತ್ತಲ್ಲ, ಅವಾಗ ಇನ್ನೂ ಸಖತ್ತಾಗಿ ಕಾಣುತ್ತೆ ಮೇಲ್ಗಡೆ. ಹಾಸನ ಹೈವೇಗೆಲ್ಲ ಬಂದ್ಬಿಟ್ಟೆ, ಬಂದು ಕುಣಿಗಲ್ನು ಕೂಡ ಪಾಸ್ ಮಾಡಿ ಮುಂದೆ ಹೋಗ್ತಾ ಇದ್ದೀನಿ ಇವಾಗ.
ಇದು ಬಂದು ನಾನು ಬೆಳ್ಳೂರು ಕ್ರಾಸ್ ಟೋಲ್ ಹತ್ರ ಸ್ಟಾಪ್ ಹಾಕಿದ್ದೀನಿ, ಒಂದು ಟೀ ಕುಡ್ಕೊಂಡು ಹೋಗೋಣ ಅಂತ.
ಇವಾಗ ಶಾಂತಿಗ್ರಾಮ ಟೋಲ್ ಹತ್ರ ಬಂದೆ. ಗಾಡಿನ ಸೈಡ್ಗೆ ಹಾಕ್ಬಿಟ್ಟು ಟೈರ್ ನೋಡ್ಕೊಂಬಿಟ್ಟು ಹೋಗೋಣ. ಬೆಳ್ಳೂರು ಕ್ರಾಸ್ ಟೋಲ್ ಹತ್ರ ನಿಲ್ಸಿದ್ದು ಲಾಸ್ಟು, ಒಂದ್ಸಲಿ ಚೆಕ್ ಮಾಡ್ಕೊಂಬಿಟ್ರೆ ಒಳ್ಳೇದು. ಟೈರ್ it ಬಂದಿರಲ್ಲ, ಟನೇಜ್ ಇಲ್ಲ, ಆದರೂ ಒಂದ್ಸಲ ನೋಡ್ಕೊಂಬಿಟ್ರೆ ಒಳ್ಳೇದಲ್ವಾ ಅಂತ. ಈ ಮಳೆ ಗಿಳೆ ಹೊಡೆದು ಪಂಚರ್ ಆಗ್ಬಿಟ್ಟಿದ್ರೆ ಗೊತ್ತಾಗಲ್ಲ, ಟನೇಜ್ ಇಲ್ಲ ಅಂತಿದ್ದಾಗ ಸೇಮ್ ಓಡ್ತಾ ಇರುತ್ತೆ ಸುಮ್ಮನೆ, ಆಮೇಲೆ ಟೈರ್ಗಳು ಹೋಗ್ಬಿಡ್ತವೆ ಹಂಗೆ ಪಂಚರ್ ಆದಾಗ ಹೊಡೆದ್ರೆ. ತೆಗಿಯಪ್ಪ ಟೋಲ್ಲು ಹಂಗೆ. ಹಾಸನ್ ಹತ್ರ ಎಂಟ್ರಿ ಆಗ್ತಾ ಇದ್ದೀನಿ ಇವಾಗ. ರೈಟ್ ಸೈಡಲ್ಲಿ ಏನು ಲೈಟ್ಗಳು ಕಾಣ್ತಾ ಇದೆಯಲ್ಲ, ಅಲ್ಲೇನೆ ಹೊಸ ಏರ್ಪೋರ್ಟ್ ಮಾಡ್ತಾ ಇರೋದು ಹಾಸನ್ದು, ಭುವನಹಳ್ಳಿ ಏರ್ಪೋರ್ಟು. ಅದೆಲ್ಲ ಕಂಪ್ಲೀಟ್ ಆಗಿ ಹೋದಕ್ಕೆ ಇನ್ನೂ ಎಷ್ಟು ವರ್ಷ ಬೇಕಾಗುತ್ತಪ್ಪ. ಆಲ್ರೆಡಿ ಮೂರ್ನಾಲ್ಕು ವರ್ಷದಿಂದನೂ ಮಾಡ್ತಾ ಇದ್ದಾರೆ. ಏರ್ಪೋರ್ಟ್ ಆಗ್ಬಿಟ್ರೆ ಬೆಂಗಳೂರಿಂದ ಹಾಸನ್ಗೆ ಆರಾಮ ಫ್ಲೈಟಲ್ಲಿ ಓಡಾಡೋರು ಓಡಾಡ್ಬಿಡ್ತಾರೆ ಆರಾಮಾಗಿ. ಹಾಸನ್ ಸಿಟಿ ನೋಡಿ ಹೆಂಗ್ ಕಾಣುತ್ತೆ ರೈಟ್ ಸೈಡಲ್ಲಿ, ಮರಗಳು ಹೇಗೆ ವೈರಿ ಕಾಣುತ್ತವೆ, ಏನ್ ಸಖತ್ತಾಗಿ ಕಾಣುತ್ತೆ. ಒಳ್ಳೆ ಗಾಳಿ, ತಂಪಾಗಿ ಗಾಳಿ ಬೀಸ್ತೈತೆ. ಈಗಿಲ್ಲ I O C L ಹತ್ರ ಲೆಫ್ಟ್ ತಗೊಂಡ್ಬಿಡ್ತೀನಿ. ಹಂಗ ಮುಂದೆ ಚನ್ನಪಟ್ಟಣ ಸರ್ಕಲ್ ಕೂಡ ಲೆಫ್ಟ್ ತಗೊಂಡು ಹೋಗ್ಬೋದು. ಇದು ರೋಡ್ ಚೆನ್ನಾಗೈತೆ, ಇಂಡಸ್ಟ್ರಿಯಲ್ ಏರಿಯಾ ಒಳಗಾಸಿ ಹಿಂಗೆ ಹೋಗ್ಬಿಡೋಣ ಅಂತ. ಇನ್ನೇನು ಇಲ್ಲಿಂದ ಒಂದು ಆರು ಕಿಲೋಮೀಟರ್ ಬೇಕಷ್ಟೇ ಅನ್ಲೋಡಿಂಗ್ ಪಾಯಿಂಟು. ರಾಜೀವ್ ಕಾಲೇಜ್ ಏನು ಸೈಲೆಂಟ್ ಆಗೈತೆ ನೈಟ್ ಹೊತ್ತಲ್ಲಿ. I I O C L road ಇದೆಯಲ್ಲ, ಇಲ್ಲೇ ಲೆಫ್ಟ್ ತಗೊಂಡ್ಬಿಡೋಣ. ಇದೇ I O C L road, ಟ್ಯಾಂಕರ್ಗಳೆಲ್ಲ load ಆಗ್ತವೆ ಇಲ್ಲಿ ಪೆಟ್ರೋಲ್ ಡೀಸೆಲ್ಲು. ಇದೇ ರೋಡಲ್ಲಿ ಒಂದು ಕಿಲೋಮೀಟರ್ ಹೋಗ್ಬಿಟ್ಟು ಲೆಫ್ಟ್ ತಗೊಂಡು ಹೋಗೋದು. ಇದೇ ರೋಡು ಇಂಡಸ್ಟ್ರಿಯಲ್ ಏರಿಯಾಗೂ ಕೂಡ ಕನೆಕ್ಟ್ ಆಗುತ್ತೆ. ಇದು ಸೀದಾ ಸೀದಾ ಎಲ್ಲಿವರೆಗೂ ಕನೆಕ್ಟ್ ಆಗುತ್ತೆ ಅಂದ್ರೆ ಹನುಮಂತಪುರ ಇದೆಯಲ್ಲ ಅಲ್ಲಿವರೆಗೂ ಕನೆಕ್ಟ್ ಆಗುತ್ತೆ ಇದು. ಇದೇ ರೋಡ್ ಸೀದಾ ಹೊಂಟೋಗ್ಬಿಟ್ರೆ.
ಇಲ್ಲಿ ರೈಟ್ ಸೈಡಲ್ಲಿ ಒಂದು ಕಂಪ್ನಿ ಐತೆ, ಮಂಗಳೂರಿಂದ ಪ್ಲಾಸ್ಟಿಕ್ ಮಣಿ ಬರುತ್ತೆ ಇಲ್ಲಿಗೆ. ಮತ್ತೆ ಇಲ್ಲಿಂದನೂ ಬೇರೆ ಬೇರೆ ಕಡೆ ಡಿಸ್ಪ್ಯಾಚ್ ಆಗುತ್ತೆ. ನಾನು ಇಲ್ಲಿಂದ ಕೂಡ ಒಂದ್ಸಲಿ ಲೋಡ್ ಮಾಡಿದ್ದೆ. ಹಾ, ಇಲ್ಲಿ ಕಾಣುತ್ತಲ್ಲ, ಇದೇ ವೇರ್ ಹೌಸಲ್ಲಿ. ಲೆಫ್ಟ್ ತಗೊಂಡಿದ್ದೀನಿ, ಇದೇ ರೋಡಲ್ಲಿ ಸೀದಾ ಹೊಂಟೋಗೋಣ. ಇನ್ನು ನೂರೇ ಕಿಲೋಮೀಟರ್ ಇರೋದು ಇಲ್ಲಿಂದ. ಇವೆಲ್ಲ ಕಂಪ್ನಿಗಳು ನೋಡ್ರಿ, ಪಾಳ್ ಬಿದ್ಬಿಟ್ಟವೆ, ಒಳ್ಳೆ ಭೂತ್ ಬಂಗ್ಲೆ ಥರ ಆಗ್ಬಿಟ್ಟವೆ ಇಲ್ಲೆಲ್ಲ. ನೋಡಕ್ಕೇನೆ ಭಯ ಆಯ್ತದ ಗುರು, ಒಬ್ಬೊಬ್ಬರೇ ಹೋದ್ರೆ ಇವಾಗ ಇಂಥ ಟೈಮಲ್ಲಿ ಒಳ್ಳೆ ಗ ಗೋಸ್ಟ್ ಹಂಟಿಂಗ್ ಮಾಡ್ಬೋದು, ಆ ಟೈಪಲ್ಲಿ ಇದಾವೆ. ಹ್ಞೂ, ಹೋಗೋಣ ಬರ್ರಿ. ಇನ್ನೊಂದು ಮೂರು ನಾಲ್ಕು ಕಿಲೋಮೀಟ್ರ್ ಐತೆ. ಒಳ್ಳೆ ಹೆಂಗೈತೆ ಅಂದರೆ ಹಾಂಟೆಡ್ ಜಾಗ ಇದ್ದಂಗೆ ಐತೆ, ಹಾಂಟೆಡ್ ಪ್ಲೇಸ್ ಥರ. ಇನ್ನೊಂದು ಕಿಲೋಮೀಟ್ರ್ ಹೋಗ್ಬೇಕಷ್ಟೆ. ಮೇಲ್ಗಡೆ ನೀರು ಹೋಗುತ್ತಲ್ಲ ಅದು. ಇಲ್ಲಿಂದ ಯಾಕೋ ರೋಡ್ ಹಿಂಗಾಗೋಯ್ತು. ಊರು ಕೌಶಿಕ ಅಂತ. ನಮ್ಮ ಅನ್ಲೋಡಿಂಗ್ ಜಾಗ ಬಂದು ಇಲ್ಲೇನೆ. ಯಾಕಂದರೆ ಅಲ್ಲೆಲ್ಲ ಸ್ವಲ್ಪ ಕಲ್ ದೂರದಲ್ಲಿ ಅಲ್ಲಿ ಕಾಣುತ್ತೆ ನೋಡ್ರಿ, ಅಲ್ಲೆಲ್ಲ ಇದೆ ಕಲ್ ಕಟ್ಟಿಂಗ್ ಮಾಡ್ತಿರೋದು. ಇದೇ ಜಾಗ ಅವ್ರ ಲೊಕೇಶನ್ ಕಳಿಸಿದ್ದು ಕೂಡ. ಇಲ್ಲೆಲ್ಲಾದರೂ ಆಲ್ಟ್ ಹಾಕ್ಬಿಡೋದ, ಬೆಳಗ್ಗೆ ಕ್ರೇನ್ ಗೀನ್ ಕರ್ಸಿ ಅನ್ಲೋಡ್ ಮಾಡ್ಕೊಂತಾರೆ. ಓ ಕರೆಕ್ಟ್, ಅಲ್ಲೇ ಇದೇ ದೇವಸ್ಥಾನ. ಓಕೆ ಸ್ನೇಹಿತರೆ, ದೇವಸ್ಥಾನ ಎದುರುಗಡೆನೇ ಹಾಕಿದ್ದೀನಿ ಗಾಡಿನ. ಮಲ್ಕೊಂಬಿಡ್ತೀನಿ. ಎಲ್ಲರಿಗೂ ಗುಡ್ ನೈಟ್, ಬೆಳಗ್ಗೆ ಸಿಗ್ತೀನಿ. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ನಮ್ಗೆ ರಾತ್ರಿನೇ ಬಂದು ಆಲ್ಟ್ ಆಗಿದೆ, ಈ ಗಾಡಿಗೆ ಬಂತು. ಇದು ರಾತ್ರಿ ಲೋಡ್ ಆಗಿರೋದು, ಬರೋತ್ತಿಗೆ ಲೇಟ್ ಆಗೈತೆ. ಟ್ವೆಲ್ವ್ ವೀಲ್ ಅದು. ಇಲ್ಲೇ ನಾನು ಲೋಡ್ ಮಾಡ್ಕೊಳೋದು. ಟ್ರೈನ್ ಬಂತು ಇವಾಗ, ಅನ್ಲೋಡಿಂಗು ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಗಾಡಿ ಫಸ್ಟ್ ಅನ್ಲೋಡ್ ಮಾಡಿ ಆಮೇಲೆ ಆ ಗಾಡಿ ಮಾಡೋದು. ಗಾಡಿ ಏನೋ ಖಾಲಿ ಆಯಿತು, ಚೈನ್ ಕಟ್ಟಾಗ್ಬಿಟ್ಟು ಚೈನ್ ಸರಿಯಾಗಿ ಆಗ್ತಲೆ ಅವರು, ಕಟ್ಟಾಗೋಯ್ತು. ಪ್ಲಾಟ್ಫಾರ್ಮಿಗೆ ಸ್ವಲ್ಪ ಏಟ್ ಬಿತ್ತು ಅಲ್ಲಿ ಫ್ರಂಟಲ್ಲಿ, ಕೆಳಗಡೆ ಅಲ್ಲಿಗೆ ಮುರಿದೋಗ್ಬಿಟ್ಟದೆ. ತೋರಿಸ್ತೀನಿ ತಡ್ರಿ ಅಲ್ಲಿಗೆ ಏನಾದ್ರು ಇಲ್ಲ ಐತೆ. ಇದೇ ಅಲ್ಲಿಗೆ. ಆ ಗಾಡಿ ಖಾಲಿ ಆಗಬೇಕು, ಅಮೌಂಟ್ ಕೊಡ್ತಾರೆ, ಅಮೌಂಟ್ ಇಸ್ಕೊಬಿಟ್ಟು ಹೋಗ್ತೀನಿ ನಾನು ಆ ಗಾಡಿ ಬಾಡಿಗೆ ಕೊಟ್ಬಿಟ್ಟು. ಗಾಡಿ ಖಾಲಿ ಮಾಡ್ಕೊಂಡವನು ಸೀದಾ ಬೆಂಗಳೂರು ಕಡೆ ಎಮ್ ಟಿ ಹೋಯ್ತಾ ಇರೋದು. ಮುರುಡೇಶ್ವರಕ್ಕೆ ಲೋಡ್ ಐತೆ, ಮುರುಡೇಶ್ವರಕ್ಕೆ ಇವತ್ತೇ ಲೋಡ್ ಆಗುತ್ತೆ ಸಂಜೆ. ಲೋಡ್ ಮಾಡ್ಕೊಂಬಿಟ್ಟು ಮತ್ತೆ ಇದೇ ರೋಡಲ್ಲೇ ಬರಬೇಕು, ಹಿಂಗೆ ಮಂಗಳೂರು ಮೇಲೇ ಹೋಗೋದಾಗುತ್ತೆ. ಸರಿ ಸ್ನೇಹಿತರೆ, ಮತ್ತೆ ನಾನು ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.